ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಇಂದು ಧಾರಾವಾಹಿಯಲ್ಲಿ ಹೊಸ ಕ್ಯಾರೆಕ್ಟರ್ ರಾಣಾ ಮತ್ತು ಸಾಕ್ಷಿ ಎಂಬ ಇಬ್ಬರು ಇನ್ವೆಸ್ಟರ್ಗಳ ಪರಿಚಯ ಆಗುತ್ತೆ. ಸಾಕ್ಷಿ ಈಕೆ ಏನಪ್ಪ ಅಂದ್ರೆ ರಾಣಾನ ಮಗಳು. ಈ ಸಾಕ್ಷಿ ತನ್ನ ಬಗ್ಗೆ ತಾನೇ ಇಂಟ್ರೊಡ್ಯೂಸ್ ಮಾಡ್ತಾಳೆ. ಸಾಕ್ಷಿ ಅಂದರೆ ಮನಸ್ಸಾಕ್ಷಿಗೆ ವಿರುದ್ಧವಾದವಳೇ ಈ ಸಾಕ್ಷಿ. ಅವಳೇ ಈ ಸಾಕ್ಷಿ. ನನ್ನ ಕ್ಯಾರೆಕ್ಟರ್ನ ಸ್ಪೆಷಾಲಿಟಿ ಏನಂದರೆ, ಯಾರಾದರೂ ತಮ್ಮ ಆಸ್ತಿಗೆ ನನ್ನಿಂದ ಸಾಕ್ಷಿ ಸಹಿ ಮಾಡಿಸ್ಕೊಂಡ್ರೆ ಆ ಆಸ್ತಿ ನನ್ನ ಹೆಸರಲ್ಲೇ ಮಾಡ್ಕೊಳ್ಳೋದೇ ನನ್ನ ಹಾಬಿ ಅಂತ ಹೇಳ್ತಾಳೆ. ಈ ಕಡೆ ರಾಣಾ, ನನಗಿರೋದು ಒಬ್ಬಳೇ ಮಗಳು, ಅವಳು ಏನಂತಾಳೆ ಅದನ್ನು ನಾನು ನೀಡೋದೇ ನನ್ನ ಉದ್ದೇಶ. ಅವಳಿಗೆ ತಾಯಿ ಇಲ್ಲ ಅನ್ನೋ ಕೊರಗನ್ನು ನಾನು ನೀಗಿಸ್ಬೇಕು ಅಂತ ಹೇಳ್ತಾನೆ. ಆದರೆ ರಾಣಾ, ನನ್ನ ಮಗಳು ಈ ಹೇಗೆ ಅಂದರೆ ನಾನು ಅರ್ಜುನ ಕೃಷ್ಣ ಹೇಗೆ ರಾಮ ಈ ಒಂದು ಕುರುಕ್ಷೇತ್ರದಲ್ಲಿ ಇರ್ತಾರೆ, ಆ ಥರ ನಾನು ಯಾವಾಗಲೂ ನನ್ನ ಮಗಳ ಜೊತೆ ಇರ್ತೀನಿ ಅಂತ ರಾಣಾ ಹೇಳ್ತಾನೆ. ಆವಾಗ ಈ ಸಾಕ್ಷಿ, ಇಲ್ಲ, ನಾನು ರಾಮಾಯಣ ನಡೀಲಿಕ್ಕೆ ಕಾರಣ ಆದ ದುರ್ಯೋಧನನ ಕ್ಯಾರೆಕ್ಟರ್ ನಂದಾಗುತ್ತೆ, ಆ ಥರ ನನ್ನ ವರ್ತನೆ ಬಿಹೇವಿಯರ್ ಇದೆ ಅಂತ ಸಾಕ್ಷಿ ಹೇಳ್ತಾಳೆ. ಆದರೆ ಅದೇ ಟೈಮ್ಗೆ ಈ ಅಶ್ವಿನಿ ದೇವಯಾನಿ ಅವ್ರ ಮನೆಗೆ ಬರ್ತಾನೆ. ಆ ವಿಚಾರವನ್ನು ಅವರೊಬ್ಬ ಬಾಡಿಗಾರ್ಡ್ ಹೋಗಿಬಿಟ್ಟು ಹೇಳ್ತಾನೆ, ಸರ್ ನಿಮ್ಮ ನೋಡ್ಕೊಂಡು ಯಾರೋ ಬಂದಿದ್ದಾರೆ ಅಂದಾಗ, ಅಪ್ಪ ಯಾರದು ಬಂದಿರೋದು ಅಂತ ಸಾಕ್ಷಿ ಕೇಳ್ತಾಳೆ. ಅವಾಗ ರಾಣಾ, ನೋಡೋಣ ಬಾ ಅಮ್ಮ ಯಾರು ಬಂದಿರ್ಬೋದು ಅಂತ ಮಗಳು ಕರ್ಕೊಂಡು ಕೆಳಗಡೆ ಬರ್ತಾನೆ. ಈ ಅಶ್ವಿನಿ ದೇವಯಾನಿ ಅವರ ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ. ಬಂದ ತಕ್ಷಣ ಅವ್ರು ನೋಡಿಬಿಟ್ಟು ಈ ದೇವಯಾನಿ ಸ್ಮೈಲ್ ಕೊಡ್ತಾಳೆ. ಆವಾಗ ಅಶ್ವಿನಿ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಾಳೆ, ಸರ್ ಇವರು ದೇವಯಾನಿ ಮೇಡಮ್ ಅನ್ನೆಲ್ಲ ಅವರು ಸರ್ ಇವರು ಅಂತ ಹೇಳ್ತಾಳೆ. ಆಮೇಲೆ ದೇವಯಾನಿಗೆ, ಮ್ಯಾಮ್ ಇವರು ರಾಣಾ ಅಂತ, ಇವರು ಅವರ ಮಗಳು ಸಾಕ್ಷಿ ಮ್ಯಾಮ್, ಇವರೇ ನಾನು ಹೇಳಿದ್ದ ಇನ್ವೆಸ್ಟರ್ಸ್ ಅಂತ ಹೇಳ್ತಾಳೆ. ಆವಾಗ ಓ let meet you ಅಂತ ಇಬ್ಬರು ಕೂಡ ಮಾತಾಡ್ತಾರೆ. ಆಮೇಲೆ ರಾಣಾ ತನ್ನ ಸ್ಪೆಷಾಲಿಟಿ ಸಾಕ್ಷಿ ಹೇಳ್ತಾಳೆ, ನಮ್ಮ ಸ್ಪೆಷಾಲಿಟಿ ಏನಪ್ಪ ಅಂದ್ರೆ ನಮ್ಮದು ಡೀಲ್ ಆಗ್ತಾ ಇದ್ದಂಗೆ ಪೇಮೆಂಟ್ ಆಗ್ತಾ ಇರಬೇಕು ಅಂದಾಗ ದೇವಯಾನಿ, ನೀವು ಹೂವಿನ ತೋಟನೇ ಅಲ್ಲ ಇಡೀ ಹಣ್ಣಿನ ತೋಟನೇ ನನಗೆ ಮಾಡ್ತಾಯಿದ್ದೀರ ಅಂದ್ಬಳಕೆ ನಿಮಗೊಂದು ಪುಟ್ಟಿ ಹಣ್ಣು ಕೊಡಲ್ವಾ ನಾನು ಅಂತ ಹೇಳ್ತಾಳೆ. ಓಕೆ ಡೀಲ್ ಓಕೆ ಅಂತ ಇಬ್ಬರು ಕೂಡ ಹ್ಯಾಂಡ್ ಶೇಕ್ ಮಾಡ್ತಾರೆ. ಈ ಕಡೆ ನೋಡಿದರೆ ರಾಮ್ ಏನು ಗುಟಾನೆ ತಲೆ ಮೇಲೆ ಬಿದ್ದಾಗೆ ನಿಂತ್ಬಿಟ್ಟಿದ್ದಾರೆ. ಆವಾಗ ಸಂಗೀತ ಬಂದುಬಿಟ್ಟು, ಏನ್ರಿ ಯಾಕೆ ಈ ಥರ ನಿಂತಿದ್ದೀರಾ ಸೈಲೆಂಟಾಗಿ ಅಂದಾಗ, ಅದೇ ಟೈಮ್ಗೆ ajitನು ಕೂಡ ಬಂದುಬಿಟ್ಟು ಕೇಳ್ತಾನೆ, ಅಪ್ಪ ಯಾಕಪ್ಪ ಈ ಥರ ಇದ್ದೀರಾ, ನೀವು ಕೈ ಬಿಟ್ಬಿಡಿ ಇನ್ನು ಬಿಸ್ನೆಸ್ನ, ನಾನು ದುಡಿತಾ ಇದ್ದೀನಲ್ಲ, ನಾನು ನೋಡ್ಕೊಂಡು ಹೋಗ್ತೀನಿ, ನೀವು ರೆಸ್ಟ್ ಮಾಡಿ ಇನ್ನು ಅಂತ ಹೇಳ್ತಾನೆ. ಆವಾಗ ರಾಮ್ ಅವರು, ಇಲ್ಲ ನನ್ನ ಬಗ್ಗೆ ಇಷ್ಟಾದರೂ ನಿನಗೆ ಕಾಳಜಿ ಇದೆಯಲ್ಲ, ಇರಲಿ ಬಿಡಪ್ಪ, ಆದ್ರೆ ನನಗೆ ಒಳ್ಳೆ ಇನ್ವೆಸ್ಟರ್ ಬೇಕು, ನಾನು ಅದಕ್ಕೆ ಬೇರೆ ಒಂದು ದೊಡ್ಡ ಡೀಲ್ ಇದು, ನಾನು ಇದನ್ನು ಬಿಡಲ್ಲ ಅಂತ ರಾಮ್ ಅವ್ರು ಹೇಳ್ತಾರೆ. ಭೂಮಿನ ಬಂದ್ಬಿಟ್ಟು ಇರಲಿ ಬಿಡು ಮಾವ, ಇಷ್ಟು ದಿನ ಎಲ್ಲ ದುಡಿದಿದ್ದೀರಲ್ಲ, ಇನ್ನಾದರೂ ನೀವು ರೆಸ್ಟ್ ಮಾಡಿ ಅಂತ ಭೂಮಿ ಹೇಳ್ತಾಳೆ. ಶ್ರವಣ್ ಬಂದ್ಬಿಟ್ಟು, ಅಲ್ಲ ಮಾವ, ಅವ್ರಿವ್ರು ಯಾಕೆ ಇನ್ವೆಸ್ಟರ್, ನಾವೇ ಇನ್ವೆಸ್ಟ್ ಮಾಡ್ಬೋದಲ್ಲ ಅಂದಾಗ, ಅಲ್ಲ ಶ್ರವಣ್, ಎಷ್ಟಂತ ನಾವು ಇನ್ವೆಸ್ಟ್ ಮಾಡೋದು, ಇದಕ್ಕೆ ಬೇರೆ ಇನ್ವೆಸ್ಟರ್ನ ಹುಡುಕಬೇಕು ಅಂತ ಹೇಳ್ತಾನೆ. ಆವಾಗ ಅಶ್ವಿನಿ, ಮಾವ ನಂಗೊಬ್ಬರು ಇನ್ವೆಸ್ಟರ್ ಗೊತ್ತು, ನೀವು ಓಕೆ ಅಂದರೆ ನಾನು ಅವ್ರ ಬಗ್ಗೆ ಕಾಲ್ ಮಾಡಿ ಹೇಳ್ತೀನಿ ನಿಮ್ಮ ಬಗ್ಗೆ ಅಂತ ಹೇಳಿದಾಗ ಶ್ರವಣ್, ಅಲ್ಲಮ್ಮ ಕಾಲ್ ಮಾಡಿ ಹೇಳು, ತುಂಬ ಹೆಲ್ಪ್ ಆಗುತ್ತೆ ಅಂತ ಮಗಳಿಗೆ ಹೇಳ್ತಾರೆ. ಇಲ್ಲಿ ನಮ್ಮ ಅಜಿತಿಗೆ ಮಾತ್ರ ತಲೆ ಕೊರಿತಾ ಇದೆ, ಏನಿದು ಅಶ್ವಿನಿದು ಬ್ಯಾಕ್ಗ್ರೌಂಡ್ ಏನೋ ಬೇರೆಯೇ ಇದ್ದಾಗಿದೆ, ಇವಳಿಗೆ ಹೇಗೆ ಒಬ್ಬ ಒಳ್ಳೆ ಇನ್ವೆಸ್ಟರ್, ದೊಡ್ಡ ಇನ್ವೆಸ್ಟರ್ ಹೇಗೆ ಪರಿಚಯ ಅಂತ ಅಣ್ಣ. ಆವಾಗ ಭೂಮಿ, ಅಲ್ಲ ಸಾಹೇಬ್ರೆ, ನೀವು ಅವರು ಅಶ್ವಿನಿನ ಯಾಕೆ ಅಷ್ಟು ಅನುಮಾನದಿಂದ ನೋಡ್ತೀರಾ ನೀವು ಅಂತ ಹೇಳಿದಾಗ, ಇಲ್ಲ ಕಣೆ, ನಂಗೆ ಯಾಕೋ ಅವಳ ಮೇಲೆ ಅನುಮಾನ ಅಂದಾಗ ಭೂಮಿ, ಅಲ್ಲ ಸಾಹೇಬ್ರೆ, ನಿಮ್ಗೆ ಅನುಮಾನ ಅಂದರೆ ಅವ್ರು ಯಾರು ಇನ್ವೆಸ್ಟರ್ ನೋಡಿ ಅವ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ, ಅವ್ರಿಗೆ ಯಾರಿಗೆ ಏನಾದರೂ ಇನ್ವೆಸ್ಟ್ ಮಾಡಿದಾರ, ಮೋಸ ಮಾಡಿದಾರ ಅನ್ನೋದು ತಿಳ್ಕೊಳ್ಳಿ ಅಂದಾಗ ಅಜಿತ, ಅಯ್ಯೋ ನೀನು ಕೂಡ ಈಗ ಪೊಲೀಸರ ಗತಿ ಯೋಚನೆ ಮಾಡ್ತಾ ಇದೆಯಲ್ಲ ಅಂತ ಹೇಳ್ತಾನೆ. ಆವಾಗ ಭೂಮಿ, ಸರ್ ನನ್ನ ರಕ್ತದಲ್ಲೂ ಕೂಡ ಪೊಲೀಸ್ ಬುದ್ಧಿ ನನ್ನ ಬ್ಲಡ್ಡಲ್ಲೇ ಇದೆ ಅಂತ ಹೇಳ್ತಾಳೆ. ಆಯಿತು, ನಾನು ಹೋಗ್ತೀನಿ, ನೀನು ಖರ್ಚಿಪ್ ತೊಗೊಂಡು ಬಾ ಅಂತ ಭೂಮಿಗೆ ಹೇಳಿ ಕಳಿಸ್ತಾನೆ. ತಾನು ಮುಂದೆ ಬರ್ತಾನೆ, ಹಿಂದೆನೇ ಭೂಮಿ ಸಾಹೇಬ್ರೆ ಸಾಹೇಬ್ರೆ ಅಂತ ಖರ್ಚಿಪು ಮತ್ತು ಪರ್ಸನ್ನು ತಂದು ಕೊಡ್ತಾಳೆ. ಅಜ್ಜಿ ಅಪೇಕ್ಷೆ ಮಾತ್ರ ಅದನ್ನೇ ನೋಡ್ತಾ ಇದ್ದಾರೆ. ಆದರೆ ಭೂಮಿ ತಂದು ಕೊಟ್ಟ ಖರ್ಚಿಪ್ಪು ಮತ್ತು ಪರ್ಸನ್ನು ಅಜಿತ ಅಲ್ಲಿ ಇಟ್ಬಿಡು, ನಾನು ಮುಟ್ಟಲ್ಲ ಕೈಲಿ ಅಂತ ಹೇಳ್ತಾನೆ. ಅವಳು ಅಲ್ಲಿ ಕಟ್ಟೆ ಮೇಲೆ ಇಡ್ತಾಳೆ, ಅಜಿತ್ನೇ ಅದನ್ನು ಎತ್ಕೋತಾನೆ. ಅದನ್ನು ನೋಡಿದಂಥ ಸಂಗೀತ, ನೋಡಮ್ಮ ನನ್ನ ಮಗ ಸೊಸೆ ಹೇಗೆ ನೀ ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅವರು, ಎಲ್ಲ ಜಾಣರು ಇಬ್ಬರು ಅಂತ ಹೊಗಳ್ತಾಳೆ. ಇಬ್ಬರು ಕೂಡ ಖುಷಿ ಆಗ್ತಾರೆ. ನಂತರ ಅಮ್ಮ ನಾವು ಹೋಗ್ತೀವಮ್ಮ ಅಂತ ಒಬ್ರ ಕೈ ಒಬ್ರು ಹಾಕೋತಾರೆ. ಆದರೆ ಅಜ್ಜಿ ಮತ್ತು ಅಪೇಕ್ಷೆ ಕಣ್ಣು ದೊಡ್ಡ ಮಾಡ್ಕೊಂಡು ನೋಡ್ತಾರೆ. ಏ ನಮ್ಮದು don't touch policy ನೋಡು, ನಾವು ಟಚ್ಚೇ ಮಾಡಿಲ್ಲ ಅಂತ ಇಬ್ಬರು ಕೂಡ ಹೋಗ್ತಾರೆ ಕೆಲ್ಸಕ್ಕೆ. ಆದ್ರೆ ಅಜಿತ ದೇವಿಯ ಮುಖಕ್ಕೆ ಕೊಟ್ಟು ಮಾತಾಡ್ತಾ ಇಲ್ಲ, ಆದ್ದರಿಂದ ಆಕೆಗೆ ಉರಿತಾ ಇದೆ. ಅಜಿತ ನನ್ನ ಜೊತೆ ಮುಖ ಕೊಟ್ಟು ಮಾತಾಡ್ತಾ ಇಲ್ಲ ಅಶ್ವಿನಿ, ನಂಗೆ ತುಂಬ ಸಂಕಟ ಆಗ್ತಾ ಇದೆ ಅಂತ ಅಶ್ವಿನಿಗೆ ಹೇಳಿದಾಗ, ಮೇಡಮ್ ಅಷ್ಟಾಕೆ ಸಂಕಟ ಪಟ್ಕೋತೀರಾ, ಮಾತಾಡ್ತಾರೆ ಬಿಡಿ ಅಂದಾಗ, ಇಲ್ಲ ಶ್ರೀರಂಗಪಟ್ಟಣ ಸನ್ನಿವೇಶ ಆಗಿಂದ ಅವ್ನು ನನ್ನ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ, ನಾನು ಭೂಮಿನ ಹೇಗಾದರೂ ಮುಗಿಸ್ಬಿಟ್ಟು ನನ್ನ ಮಗಳನ್ನ ಅವ್ನು ಕೊಟ್ಟು ಮದುವೆ ಮಾಡಬೇಕಂತ ಇಟ್ಕೊಂಡಿದ್ದೀನಿ ನಾನು, ಆದರೆ ಅವ್ನು ಸರಿಯಾಗಿ ಮಾತಾಡ್ತಾ ಇಲ್ಲ ಅಂದಾಗ, ನೋಡೋಣ ತಡ್ರಿ ಮೇಡಮ್ ಇವಾಗ ಇದು ಮುಗಿಲಿ ಅಂದಾಗ, ಇಲ್ಲ ಅಶ್ವಿನಿ ನಂಗೆ ಇದಕ್ಕೊಂದು ಪ್ಲ್ಯಾನ್ ಹೇಳ್ಕೊಡು ನೀನು, ajit ನನ್ನ ಜೊತೆ ಚೆನ್ನಾಗಿರಬೇಕು ಅಂತ ಹೇಳ್ತಾಳೆ. ಅವಾಗ ಅಶ್ವಿನಿ, ಏನು ಮೇಡಮ್ ನಾನೇನು ಮಿಷನ್ನ ಐಡಿಯಾ ಕೊಡೋದು, ತಡ್ರಿ ಇದು ಮೊದಲು ರಾಮ್ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಲಿ, ಆಮೇಲೆ ಇವ್ನು ನೋಡಿದ್ರ ಅಥವಾ ಅಜಿತನ್ನ ಅಂತ ಹೇಳ್ತಾಳೆ. ಆಯಿತು ತಗೋ ಅಂತ ದೇವಯಾನಿ ಹೇಳ್ತಾಳೆ. ಈ ಕಡೆ ನೋಡಿದ್ರೆ ಅಜಿತ ಭೂಮಿ ಸತ್ಯನ ತಮ್ಮ ಟೀ ಶಾಪಿಗೆ ಹೋಗ್ತಾ ಇರ್ತಾರೆ. ಅಲ್ಲೊಂದು ಶೂಟಿಂಗ್ ಸ್ಪಾಟನ್ನು ನೋಡಿಬಿಟ್ಟು ಅಲ್ಲಿ ಗಾಡಿ ತರಬಿಟ್ಟು, ಸಾಹೇಬ್ರೆ ನೋಡ್ರಿ ಅಲ್ಲಿ ಶೂಟಿಂಗ್ ನಡೀತಾ ಇದೆ ನೋಡಿ, ನಿಲ್ಲಿಸಿ ನಿಲ್ಲಿಸಿ ಅಂತ ಇಳಿದು ನೋಡ್ತಾ ಇದ್ದಾರೆ. ಅವಾಗ ajitಗೆ, ಏ bhoomi ನೀನು ಬೇಕಾದ್ರೆ ನೋಡೆ, ನನ್ನ ಎಳಿಬೇಡ ಇದರಲ್ಲಿ, ನಿಮ್ಮ ಸತ್ಯನ ನೀನು ನೋಡ್ರಿ ಅಂತ ಹೇಳ್ತಾನೆ. ಆವಾಗ bhoomi ಕ್ಯೂರಿಯಾಸಿಟಿಲಿ ಹೀರೋ ಬರ್ತಾನೆ ಹೀರೋ ಬರ್ತಾನೆ ಅಂತ ನೋಡ್ತಾ ಇದ್ದಾಳೆ. ಬಟ್ ಹೀರೋ ಬದಲಿ ಅಲ್ಲಿ ಈ ಒಬ್ಬ ಭಿಕ್ಷುಕನ ಎಂಟ್ರಿ ಆಗುತ್ತೆ. ಅಂದರೆ ಈಗ ಒಂದು ಏನು ಸಿಚುವೇಶನ್ ಆ ಸ್ಪಾಟಲ್ಲಿ ಭಿಕ್ಷುಕನ ಎಂಟ್ರಿ ನಡೀತಾ ಇದೆ, ಹೀಗಾಗಿ ಅವನು ಬರ್ತಾನೆ. ಅಯ್ಯೋ ಭಿಕ್ಷುಕ ಬಂದಲ್ರಿ ಸಾಹೇಬ್ರೆ, ನಾನು ಹೀರೋ ಬರ್ತಾನಂತ ಕಾಯ್ತಾ ಇದ್ದೆ ಅಂತ ಅಂತಾಳೆ. ಅವನ ಭಿಕ್ಷುಕನ ನೋಡ್ತಾಳೆ ಆಕೆ. ನೋಡಿ ಅವಳ ತಲೆಯಲ್ಲಿ ಅನುಮಾನ ಬರುತ್ತೆ, ಅಲ್ಲ ಅವತ್ತು ನಮ್ಮ ಮನೆಗೆ ಅಪೇಕ್ಷೆ ಅವ್ರು ಕರ್ಕೊಂಡ್ಬಂದಿದ್ದಾರಲ್ಲ ಭವಿಷ್ಯಕುಮಾರ್ ಜ್ಯೋತಿಷಿ ಅವರೇ ಅಲ್ವಾ ಇವರು ಅಂತ ಅನುಮಾನ ಪಡ್ತಾಳೆ. ಅವಳು ಅವತ್ತು ಏನು ಅವನ ಮನೆಗೆ ಬಂದಿದ್ದ ಅದನ್ನೆಲ್ಲವನ್ನು ಕೂಡ ರಿವೈಂಡ್ ಮಾಡ್ಕೋತಾ ಇದ್ದಾಳೆ ಆಕೆ. ಹೌದು, ಇವರು ಪಕ್ಕ ಭವಿಷ್ಯಕುಮಾರ್ ಸ್ವಾಮೀಜಿನೇ ಇವರು ನಮ್ಮ ಮನೆಗೆ ಬಂದಿದ್ದ, ಇವಾಗ ಇಲ್ಲಿ ಭಿಕ್ಷುಕರ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಇವರು ಅಂತ ಕೂಗ್ತಾ ಇದ್ದಾಳೆ. ಸಾಹೇಬ್ರೆ ಸಾಹೇಬ್ರೆ ಭಿಕ್ಷುಕ ನೋಡಿ, ಇವನೇ ಸಾಹೇಬ್ರೆ ಅಪೇಕ್ಷೆ ಅವರು ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದು ಅಂತ ಹೇಳ್ತಾಳೆ. ಅವಾಗ ajit ಪಕ್ಕ ಅವನ ಅನುಮಾನ ನಿಜಾನೇ ಆಗೋಯ್ತು, ಅವನು ಅನುಮಾನ ಪಟ್ಟಿದ್ದ ಈ ಅಪೇಕ್ಷಾ ಅಜ್ಜಿನೇ ಏನೋ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಆವಾಗ ಸತ್ಯನೂ ಕೂಡ, ಹೌದು ajit, ಇವರೇ ಅವತ್ತು ನಿಮ್ಮ ಮನೆಗೆ ಬಂದು ನಿಂದು bhoomiನೂ don't touch policy ಹೇಳಿದ್ದು ಇವರೇ ajit ಅಂತ ಹೇಳ್ತಾನೆ. ಈ bhoomiನೂ ಕೂಡ, ಸಾಹೇಬ್ರೆ ಪಕ್ಕ ಇವನೇ ಅವನು, ಭವಿಷ್ಯಕುಮಾರ್ ಸ್ವಾಮೀಜಿನೇ ಇವನು ಅಂತ ಹೇಳ್ತಾರೆ. ಅವಾಗ ajit, ನಾನು ಹೇಳ್ದೆ ಇಲ್ವಾ, ಇದು ಅಜ್ಜಿ ಅಪೇಕ್ಷೆ ಮಾಡ್ತಾ ಇರೋ ಪ್ಲ್ಯಾನ್ ಅಂತ ಹೇಳಿದ್ನೇ ಇಲ್ವೋ ಅಂತ ಹೇಳ್ತಾನೆ. ನಂತರ ಅವನ್ನ ಮತ್ತೆ ಸ್ವಾಮೀಜಿ ವೇಷ ಹಾಕ್ಕೊಂಡು ಮನೆ ಕರ್ಕೊಂಡು ಬಂದು ಅವನ ಕಡೆ ಹೇಳಿಸ್ತಾನೆ, ಸರ್ ನಿಮಗೆ ಮೇಡಮ್ ಅವ್ರಿಗೆ ಯಾವುದೇ ಏನೂ ಇಲ್ಲ, ಇವಾಗೆಲ್ಲ ಸಾಲ್ವ್ ಆಗಿದೆ, ನೀವಿಬ್ಬರು ಕೂಡ ಟಚ್ ಮಾಡ್ತಾ ಆರಾಮಾಗಿರ್ಬೋದು ಅಂತ ಹೇಳ್ತಾನೆ. ಇಲ್ಲಿ ಅಪೇಕ್ಷೆ ಅಜ್ಜಿ ಅವನ್ನೇ ನೋಡ್ತಾ ಇದ್ದಾರೆ. ಸತ್ಯನಾಗಿದೆಲ್ಲ ವಿಚಾರ ಗೊತ್ತಲ್ಲ, ಅವನಲ್ಲೇ ಮುಗುಳ್ನಗೆ ನಗ್ತಾ ಇದ್ದಾನೆ. ಆಮೇಲೆ ನೀವು ನಿಜ ಒಪ್ಕೊಳ್ಳಿ ಅಂತ ಅವ್ರ ಬಾಯಲ್ಲೇ ಹೇಳ್ತಾ, ಇಲ್ಲ ಅಪೇಕ್ಷೆ ಅವರೇ ನಾನು ಬಂದು 10,000 ಕೊಟ್ಟು ಈ ರೀತಿ ಸುಳ್ಳು ಹೇಳಕ್ಕೆ ಹೇಳಿದರು ಸಾಹೇಬ್ರೆ ಅಂತ ಹೇಳಿಬಿಟ್ಟು ತನ್ನ ಬ್ಯಾಗನ್ನು ತೊಗೊಂಡು ಕಿತ್ಕೊಂಡು ಓಡೇ ಹೋಗ್ತಾನೆ. ಮನೆಯವರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಅವ್ರ ಎದುರಿಗೆ ಹೇಳ್ತಾನೆ ajit, ಇವಳು ನಾನು ಅಗ್ನಿ ಸಾಕ್ಷಿಯಾಗಿ ಮದುವೆಯಾದ ಹೆಂಡತಿ, ಇವಳನ್ನ ನನ್ನ ಬೇರೆ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಖಡಕ್ಕಾಗಿ ಅವ್ರ ಎದುರಿಗೆ ಹೇಳ್ತಾನೆ. ಮುಂದೇನಾಗುತ್ತೆ ನಾಳೆ ನೋಡೋಣ.